ನಾನು BS Dakshayini ದೇವಿ. ಈಗ ನಾನು ಪ್ರಸ್ತುತಪಡಿಸುತ್ತಿರುವ ಹಾಡು ಈಶ್ವರನ. ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ, ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ. ಹರ ಹರ ಮಹದೇವ ಬಲು ದೊಡ್ಡನೋ ಶಿವ, ಹರಿ ಹರಿ ಗೋವಿಂದ ಬಲು ದೊಡ್ಡನೋ. ಹರ ಹರ ಮಹದೇವ ಬಲು ದೊಡ್ಡನೋ ಶಿವ, ಹರಿ ಹರಿ ಗೋವಿಂದ ಬಲು ದೊಡ್ಡನೋ, ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ. ಆಕಾಶ ನಮಗಾಗಿ ತೆರೆದಿಟ್ಟನೋ ಶಿವ, ಗಾಳಿಯ ಬೇಕೆಂದೇ ಬಿಟ್ಟಿಹನೋ. ಆಕಾಶ ನಮಗಾಗಿ ತೆರೆದಿಟ್ಟನೋ ಶಿವ, ಗಾಳಿಯ ಬೇಕೆಂದೇ ಬಿಟ್ಟಿಹನೋ. ಬೆಳಕನ್ನು ನಮಗಾಗಿ ಚೆಲ್ಲಿಹನೋ ಶಿವ, ಮಳೆಯನ್ನು ನಮಗೆಂದೇ ಸುರಿಸಿಹನೋ. ಬೆಳಕನ್ನು ನಮಗಾಗಿ ಚೆಲ್ಲಿಹನೋ ಶಿವ, ಮಳೆಯನ್ನು ನಮಗೆಂದೇ ಸುರಿಸಿಹನೋ. ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ. ಭೂಮಿಯ ನಮಗಾಗಿ ಹಾಸಿಹನೋ ಶಿವ, ಜಗದೊಡೆಯ ತಾನಾಗಿ ಕುಳಿತಿಹನೋ. ಭೂಮಿಯ ನಮಗಾಗಿ ಹಾಸಿಹನೋ ಶಿವ, ಜಗದೊಡೆಯ ತಾನಾಗಿ ಕುಳಿತಿಹನೋ. ನಿಮ್ಮದೆನ್ನುವುದಾವುದಿಲ್ಲೆಂದನೋ ಶಿವ, ಬಡಿವಾರವನು ಬಿಟ್ಟು ಬಿಡಿರೆಂದನೋ. ನಿಮ್ಮದೆನ್ನುವುದಾವುದಿಲ್ಲೆಂದನೋ ಶಿವ, ಬಡಿವಾರವನು ಬಿಟ್ಟು ಬಿಡಿರೆಂದನೋ. ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ. ಎಲ್ಲೆಲ್ಲೂ ತಾನೇ ತುಂಬಿಹನೋ ಶಿವ, ತಾನಿಲ್ಲದ ಸ್ಥಳವೇ ಇಲ್ಲೆಂದನೋ. ಎಲ್ಲೆಲ್ಲೂ ತಾನೇ ತುಂಬಿಹನೋ ಶಿವ, ತಾನಿಲ್ಲದ ಸ್ಥಳವೇ ಇಲ್ಲೆಂದನೋ. ನೆನೆದವರ ಮನದಲ್ಲಿ ತಾನಿಹನೋ ಗುರು, ಕನ್ನೇಶ್ವರನಾಗಿ ನೆಲೆಸಿಹನೋ. ನೆನೆದವರ ಮನದಲ್ಲಿ ತಾನಿಹನೋ ಗುರು, ಕನ್ನೇಶ್ವರನಾಗಿ ನೆಲೆಸಿಹನೋ. ಬಲು ದೊಡ್ಡನೋ ಶಿವ, ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು, ಬಲು ದೊಡ್ಡನೋ.
ಹರ ಹರ ಮಹದೇವ ಬಲು ದೊಡ್ಡನೋ ಶಿವ, ಹರಿ ಹರಿ ಗೋವಿಂದ ಬಲು ದೊಡ್ಡನೋ, ಬಲು ದೊಡ್ಡನೋ ಶಿವ ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು ಬಲು ದೊಡ್ಡನೋ, ಬಲು ದೊಡ್ಡನೋ ಶಿವ ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು ಬಲು ದೊಡ್ಡನೋ, ಬಲು ದೊಡ್ಡನೋ ಗುರು ಬಲು ದೊಡ್ಡನೋ. ವಂದನೆಗಳು.